One, two, three, four.
Hi hello welcome back to Swathi Pranika Vlogs and Lifestyle Kannada YouTube ಚಾನಲ್ಗೆ. ಇವತ್ತು ಸ್ಪೆಷಲ್ ವ್ಲಾಗೊಂದಿಗೆ ನಿಮಗೆ ಎಲ್ಲರಿಗೂ ನಾನು ಸಿಕ್ಕಿದ್ದೀನಿ. ಎಸ್, ಶಾಪಿಂಗ್ ಅಂದರೆ ಯಾರೆಲ್ಲ ಇಷ್ಟಪಡ್ತೀರಿ ಹೇಳಿ, ಯಾರಿಗಿಷ್ಟ ಆಗಲ್ಲ ಹೇಳಿ? ಹೆಣ್ಮಕ್ಳಿಗೆ ಖಂಡಿತ ಶಾಪಿಂಗ್ ಅಂದರೆ ಇಷ್ಟ ಆಗೋದೇ ಆಗುತ್ತೆ. ಅದರಲ್ಲೂ ಕ್ಲಾತ್ಸ್, ಈ ಡ್ರೆಸ್ಸಸ್ಸು, ಈ ಸ್ಯಾರೀಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ನಾವು ಈ ಶಾಪಿಂಗ್ ಯಾರಾದರೂ ಬೇಡ ಅಂತಂದರೆ ನನ್ನ ಪ್ರಕಾರ ಗೊತ್ತಿರೋರು ಯಾರೂ ಇಲ್ಲ. ಶಾಪಿಂಗ್ ಇಷ್ಟ ಇಲ್ಲ ಅನ್ನೋರು ಹೆಣ್ಮಕ್ಳಿಗೆ ಶಾಪಿಂಗ್ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಸೊ ನಾನಿಲ್ಲಿ ಮೀಶೋಯಿಂದ ಕೆಲವೊಂದು ಪ್ರಾಡಕ್ಟ್ಸನ್ನು ನಿಮಗೆ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ಮತ್ತು ಹೇಗಿದೆ ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ಮೀಶೋಯಿಂದ ನಾನಿಲ್ಲಿ ಇದನ್ನು ಬುಕ್ ಮಾಡಿದ್ದೆ. ಸೈಡಲ್ಲಿ ನಿಮಗೆ ಟ್ಯಾಗ್ ಮಾಡ್ತೀನಿ ಇಮೇಜನ್ನು. ಎಸ್, ನಾನು ಆರ್ಡರ್ ಮಾಡಿದ್ದಂಥ ಕ್ಲಾತ್ ಇದೆ ಡ್ರೆಸ್. ಆ್ಯಕ್ಚುಲಿ ಅದರಲ್ಲಿ ಮೀಶೋದಲ್ಲಿ ಬಂದುಬಿಟ್ಟು ನಾನು ರಿಯಲ್ ಫೋಟೋಸು, ರಿಯಲ್ ವೀಡಿಯೋಸನ್ನು ನೋಡೇ ತೊಗೊಳ್ತೀನಿ. ಸೊ that's why ಅದನ್ನು ನೋಡೇ ನಾನು ತೊಗೊಂಡಿದ್ದು. ಸೊ ನೋಡಿ, ಈ ಥರ ಇದೆ. ಇದರ ಪ್ರೈಸ್ ಬಂದುಬಿಟ್ಟು ನಾನ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಇರೋದು. ಆದರೆ ನಾನು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಟ್ಟಿರೋದ್ರಿಂದ ಡೆಲಿವರಿ ಚಾರ್ಜಸ್ ಕೂಡ ತೊಗೊಂಡಿದ್ದಾರೆ. ಸೊ ನನಗೆ ಸಿಕ್ಕಿದ್ದು ಫೋರ್ ಸೆವೆಂಟಿ ಒನ್ ರುಪೀಸ್, ಅಂದರೆ ನಾನ್ನೂರ ಎಪ್ಪತ್ತೊಂದು ರೂಪಾಯಿಗೆ ನನಗೆ ಈ ಡ್ರೆಸ್ಸನ್ನು ಪ್ಲೇಸ್ ಮಾಡಿದ್ರು. ಸೊ ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ಈ ಡ್ರೆಸ್ಸನ್ನು ನಾನು ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಸೊ ತುಂಬ ಮೆಮೊರಿ ಫುಲ್ ಆಗಿದೆ ಅಂತ ಹೇಳಿದ್ರು. ಸೊ ಈ ಡೌನ್ಲೋಡೆಲ್ಲ ಆದಮೇಲೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಇನ್ಸ್ಟಾದಿಂದನೂ ಡಿಲೀಟ್ ಆಗಿಬಿಟ್ಟಿದೆ. ಸೊ that's why ಸಾರಿ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟು ಸೀರೆ ಶಾಪಿಂಗ್ಗೆ ಬಂದಿದ್ದೀವಿ. ನೋಡಿ, ಇಲ್ಲಿ ನಾವೆಲ್ಲ ಮೂವಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸೀರೆ ಶಾಪಿಂಗನ್ನು ಬಂದ್ವಿ. ಎಲ್ಲರೂ ಜೊತೆಲೇ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಶಾಪಿಂಗ್ನ ಮಾಡಬೇಕಿತ್ತು, ಸೀರೆ ಶಾಪಿಂಗನ್ನು. ಎಲ್ಲರೂ ಸೀರೆ ತೊಗೊಳ್ಬೇಕು ಅಂತ ಅಂದಾಗ ನಾನು, ನಮ್ಮ ಆಂಟಿ, ನಮ್ಮ ಸಿಸ್ಟವರೆಲ್ಲ ಮಾತಾಡಿಕೊಂಡೆ ಸ್ಯಾರಿಗಳನ್ನು ಪರ್ಚೇಸ್ ಮಾಡ್ಕೊಳ್ತೀವಿ. ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ನಮಗೆ ತೊಗೊಳ್ಬೇಕು ಅಂತ ಅನ್ನಿಸ್ತು. ಸೊ ಅದರಿಂದನೇ ಅಲ್ಲಿ ಮೂವಿನ ಮುಗಿಸ್ಕೊಂಡು ನಾವು ಶಾಪಿಂಗ್ಗೆ ಹೊರಟ್ವಿ. ನಾವು ಯಾವಾಗ ಶಾಪಿಂಗ್ ಮಾಡಿದ್ರು ಸಿಲ್ಕ್ ಪ್ಯಾರಡೈಸಲ್ಲೇ ಮಾಡ್ತೀವಿ, ಅದು ನಮಗೆ ತುಂಬ ಇಷ್ಟ. ಇನ್ನು ಇಲ್ಲಿ ತುಂಬ ವೆರೈಟಿಯಾಗಿ ಕಾಂಟ್ರಾಸ್ಟಲ್ಲಿ ಅಥವಾ ತುಂಬ ವೆರೈಟಿಯಾಗಿ ತುಂಬ ಸ್ಟಾಕ್ ಚೆನ್ನಾಗಿರುತ್ತೆ. ನಮಗೆ ಗೊತ್ತಿರೋದ್ರಿಂದ ಸುಮಾರು ವರ್ಷಗಳಿಂದ ಆಲ್ಮೋಸ್ಟ್ ಮದುವೆ ಆದಾಗಲಿಂದ ನಾನು ಇಲ್ಲೇ ಪ್ರತಿಯೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೂ, ಪ್ರತಿಯೊಂದು ಫೆಸ್ಟಿವಲ್ಲು, ಪ್ರತಿಯೊಂದು ಮದುವೆ ಸೀಸನ್ನು ಏನಾದರೂ ಇದ್ದರೆ, ಪ್ರತಿಯೊಂದು ಯಾರಿಗಾದ್ರೂ ಗಿಫ್ಟ್ ಕೊಡೋದಿದ್ರೆ, ಯಾರಿಗಾದ್ರೂ ಸೀರೆ ಕೊಡಿಸೋದಿದ್ರೆ ಪ್ರತಿಯೊಂದು ನಾನು ಇಲ್ಲೇ ಪರ್ಚೇಸ್ ಮಾಡ್ತೀನಿ. Because ಫ್ರೆಂಡ್ಲಿಯಾಗಿರ್ತಾರೆ, ನಮಗೆ ತುಂಬ ಗೊತ್ತಿರೋರು, ನಮ್ಮೂರವ್ರ ಕಡೆ ಆಗಿರೋದ್ರಿಂದ ನಾವಲ್ಲೇ ಪರ್ಚೇಸ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಸ್ಯಾರೀಸಲ್ಲಿ. ಆದ್ದರಿಂದ ಅದಕ್ಕೆ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದೀವಿ ಹೇಗೆ ಹೇಗಿದೆ ಅಂತ ಅಂದ್ಬಿಟ್ಟು. ಇನ್ನು ನಾವು ಹೆಣ್ಮಕ್ಳಂತೂ ಎಷ್ಟು ಸೀರೆಗಳಿದ್ರೂ ಸೀರೆ ಮೇಲೆ ಹುಚ್ಚು ಹೋಗೋದೇ ಇಲ್ಲ. ನನಗಂತೂ ಸಾಕಷ್ಟು ಸೀರೆಗಳಿದ್ದಾವೆ. ಅದು ಎಷ್ಟಂದರೆ ಎಲ್ಲ ಥರದ ಕಲರ್ಸು, ಎಲ್ಲ ಥರದ ಪ್ಯಾಟ್ರನ್, ಎಲ್ಲ ಥರದ ಡಿಸೈನು ಎಲ್ಲ ತೊಗೊಂಡು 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 ಕಬೋರ್ಡ್ಗಳಲ್ಲಿ ತುಂಬಿಟ್ಟಿದ್ದೀನಿ. ಹಾಕ್ಕೊಳ್ಳೋದು ಮಾತ್ರ ಕಡಿಮೆ, ಓಡಾಡೋದು ಕಡಿಮೆ. ಬಟ್ ಸೀರೆ ನೋಡಿದಾಗೆಲ್ಲ, ಇಷ್ಟಪಟ್ಟಾಗೆಲ್ಲ ಇದು ಬೇಕು ಅದು ಬೇಕು ಅಂತ ನೋಡ್ತಾ ಇರ್ತೀವಿ. ನೋಡಿ, ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲನೂ ಕೂಡ ನೋಡೋದು, ನನಗೆ ಇಷ್ಟ ಆಗಿದ್ದೆಲ್ಲ ತೊಗೊಂಡು ಅಲ್ಲಿ ಮಿರರಲ್ಲಿ ಹಾಕ್ಕೊಳ್ಳೋದು, ಸೈಡ್ಗೆ ಒಂದು ಸೈಡ್ ಸ್ಯಾರಿ ಹಾಕ್ಕೊಂಡು ಚೆನ್ನಾಗಿ ಕಾಣುತ್ತಲ್ವ ತಗೊಳ್ಳೋಣ ಅಂತ ಹೇಳೋದು, ಅವ್ರು ತಗೋ ಅಂತಾರೆ, ನಾನು ತಗೊಳ್ಳೋದು, ಇದೇ ಕೆಲಸ ಆಗೋಗುತ್ತೆ. ಸೊ ಅದರಿಂದ ಎಲ್ಲರಿಗೂ ಯಾರ್ಯಾರಿಗೆ ಇಷ್ಟ ಆಗ್ತಿದೆಯೋ, ಯಾರ್ಯಾರಿಗೆ ಏನೇನು ಅಂತ ಯಾವ್ಯಾವ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಜಸ್ಟ್ ನೋಡ್ತಾ ಇದ್ದೀನಿ. ಇನ್ನು ನೋಡಿ, ಇಲ್ಲಿ ಈ ಕಡೆ ಸೈಡಲ್ಲಿ ಇದೆಯಲ್ಲ parrot green and sky blue colour, ತುಂಬ ಕಾಂಬಿನೇಷನ್, ರೇರ್ ಕಾಂಬಿನೇಷನ್ ತುಂಬ ಸಖತ್ತಾಗಿದೆ. ಬಟ್ ನಾನು ತೊಗೊಳ್ಳೋಣ ಅಂತ ಎಷ್ಟು ಟ್ರೈ ಮಾಡಿದೆ, ಬಟ್ ನಿಜ ನಮ್ಮ ಹಸ್ಬೆಂಡ್ ಬೈತಾರೆ ಅಂತ ಸುಮ್ಮನೆ ಅದೇ. ಯಾಕೆ ಅಂತಂದರೆ ಈ ಥರ ಆಲ್ರೆಡಿ ಈ ಥರ ಕಲರ್ಸು ನಾಲ್ಕಿದೆ. ಗ್ರೀನ್ ಕಲರಲ್ಲಿ ತುಂಬ ತೊಗೊಂಡ್ಬಿಟ್ಟಿದ್ದೀನಿ. ಗ್ರೀನ್ ಕಲರ್ ಅಂದರೆ ನನ್ನ ಫೇವ್ರೇಟ್, ನನಗಿಷ್ಟ ಅಂತ ಅಂದ್ಬಿಟ್ಟು ತುಂಬ ತೊಗೊಂಡಿದ್ದೀನಿ. ಅಂದರೆ ಲೈಟ್ ಗ್ರೀನ್ ಅಂದರೆ ಲೈಟ್ ಗ್ರೀನ್ ಆ ಥರ ಇದೆ, ಎಲ್ಲೋಯಿಶ್ ಥರನೂ ಕಾಣುತ್ತೆ, ಒಂಥರ ಗ್ರೀನ್ ಥರನೂ ಕಾಣುತ್ತೆ. ಸೊ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು ಸ್ಕೈ ಬ್ಲೂ ಕಲರ್. ಬಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ನನ್ನ ಹತ್ರ ಕಲರ್ಸ್ ಇದೆ, ತೊಗೊಂಡಿರೋ ಕಲರ್ನ ಎಷ್ಟು ಸಲ ತೊಗೊಳ್ಳೋದು ಅಂತಂದ್ಬಿಟ್ಟು ಬೇಜಾರಾಯಿತು. ಯಾವಾಗ ಸಿಕ್ಕಿದ್ರೂ ಪ್ಯಾರೆಟ್ ಗ್ರೀನಲ್ಲೇ ಕಾಂಟ್ರಾಸ್ಟಾಗಿ ಚೆನ್ನಾಗಿ ಸಿಗುತ್ತೆ. ಇನ್ನೊಂದು ಯೆಲ್ಲೋ ಕಲರ್ ಕೂಡ ನನ್ನ ಹತ್ರ ಮೂರು ಸೀರೆಗಳಿದೆ, ರೇಷ್ಮೆ ಸೀರೆಗಳು. ಸೊ ಕಲರ್ ತೊಗೊಂಡಿರೋ ಕಲರ್ನೇ ತೊಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಇದನ್ನು ಫೈನಲಾಗಿ ಇಷ್ಟಪಟ್ಟು ನಿಜವಾಗ್ಲೂ ಸೆಲೆಕ್ಟ್ ಮಾಡಿ ವಾಪಸ್ ತೊಗೊಂಡೆ. ನಿಜ ಬೈತಾರೆ, ಕಲರ್ ತೊಗೊಂಡಿರೋದನ್ನೇ ಯಾಕೆ ತೊಗೊಳ್ತೀಯ, ಡಿಫ್ರೆಂಟಾಗಿ ತೊಗೋ, ಬೇರೆ ತಗೋ, ಕಲರ್ಸ್ ಇರೋದನ್ನೇ ಮಾತ್ರ ಯೂನಿಫಾರ್ಮ್ ಥರ ಹಾಕಬೇಡ ಅಂತ ಬೈತಾರೆ ಅಂದ್ಬಿಟ್ಟು ಅದನ್ನೆಲ್ಲ ಇಟ್ಬಿಟ್ಟೆ. ಇನ್ನು ಈ ಸ್ಯಾರಿ ಎಲ್ಲ ನಮ್ಮ ಆಂಟಿಯವರೆಲ್ಲ ನೋಡ್ತಾಯಿದ್ರು. ಈ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ನಾನಂತೂ ಸೀರೆ ತೊಗೊಳ್ಳೋದಾ ಬೇಡವಾ, ಸೀರೆಗಳು ಅಷ್ಟೊಂದಿದೆ, ಹಾಕ್ಕೊಳ್ಳೋದು ಬೇರೆ ಇನ್ನೊಂದು ಹಿಂಸೆ ಅಂತ ಅಂದ್ಬಿಟ್ಟೆಲ್ಲ ನೋಡ್ತಿದ್ದೆ. ಯಾವುದಾದ್ರೂ ಅವ್ರು ಯಾವ್ದು ಇಷ್ಟಪಡ್ತಾರೋ ನಾನು ಯಾವ್ದು ನೋಡೋಣ ಅಂತೆಲ್ಲ ನೋಡ್ತಿದ್ದೆ. ನೋಡಿ ಇದು ಚೆನ್ನಾಗಿದೆ ಗ್ರೀನ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ. ಆಮೇಲೆ ಒಂದು ಐಡಿಯಾ ಮಾಡಿದೆ, ಸೀರೆಗಳಂತೂ ಬೇಜಾನಿದ್ದಾವೆ, ತೊಗೊಂಡಿರವೆ ಇನ್ನೂ ಹೊಲ್ಸಿಲ್ಲ, ಕೆಲವೊಂದು ಹೊಲ್ಸೇ ಇಲ್ಲ, ಕೆಲವೊಂದು ಹಾಕ್ಕೊಂಡೇ ಇಲ್ಲ, ಎಲ್ಲೂ ಹೋಗೇ ಇಲ್ಲ, ಹಾಕ್ಕೊಳ್ಳೋದೇ ಇಲ್ಲ, ಇಷ್ಟೊಂದು ಸೀರೆ ಎಲ್ಲ ಅವಶ್ಯಕತೆ ಇದೆಯಾ, ಸುಮ್ಮನೆ ತೊಗೊಳ್ಳೋದು ಅಂದ್ಬಿಟ್ಟು ನಾನು ಡಿಸೈಡ್ ಮಾಡಿದೆ. ಫ್ಯಾನ್ಸಿ ಸೀರೆ, ವರ್ಕ್ ಸೀರೆ ತೊಗೊಂಡ್ಬಿಡೋಣ ಅಂತಂದ್ಬಿಟ್ಟು ತೊಗೊಳ್ತಾ ಇದ್ದೆ. ಇನ್ನು ಇದು ನಮ್ಮ ಆಂಟಿಯವರು, ನಮ್ಮಮ್ಮವರು, ನಮ್ಮ ಸಿಸ್ಟರಲ್ಲೆಲ್ಲ ನೋಡ್ತಾಯಿದ್ರು ಅವ್ರಿಗೆ ಯಾವ್ದು ತೊಗೊಳ್ಳೋ ಅಂತ. ಕೆಲವೊಂದು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡ್ರು, ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟನೋ ಅದು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ರು. ನಾನೇನು ವರಲಕ್ಷ್ಮಿ ಹಬ್ಬಕ್ಕೆ ತಗೊಳ್ತಾ ಇಲ್ಲ, ಇರಲಿ ವರಲಕ್ಷ್ಮಿ ಹಬ್ಬಕ್ಕೆ ನೋಡೋಣ ಅಂತ ಹೋದೆ. ನಾನು ಯಾವುದು ಅಷ್ಟು ಇಷ್ಟ ಆಗಲಿಲ್ಲ, ಎಲ್ಲ ಇರೋ ಕಲರ್ಸೇ ಮತ್ತು ಡಿಸೈನ್ಸು ಕಲರ್ಸ್ ಎಲ್ಲ ಇಷ್ಟ ಆಗಿಲ್ಲ. ಕೆಲವೊಂದು ಸ್ಟಾಕ್ಸ್ ಇನ್ನೂ ತರಿಸ್ತೀವಿ ಮೇಡಮ್, ಆವಾಗ ಬನ್ನಿ, ಸ್ಟಾಕ್ ತಂದಾಗ ತೊಗೊಳ್ಳಿರಂತೆ, ಇನ್ನೂ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು. ಸರಿ ಆವಾಗಲೇ ಬರೋಣ, ಇನ್ನೂ ಟೂ ಮಂತ್ಸ್ ಟೈಮ್ ಇದೆಯಲ್ಲ, ಇನ್ನೂ ಆಷಾಢ, ಇನ್ನೇನು ಅಮಾವಾಸ್ಯೆ ಹೋದರೆ ಆಷಾಢ ಸ್ಟಾರ್ಟ್ ಆಗುತ್ತೆ, ಇನ್ನೂ ಬೇಜಾನ್ ಟೈಮ್ ಇದೆ, ಆವಾಗ ತೊಗೊಳ್ಳೋಣ. ಈಗ ಜಸ್ಟ್ ಒಂದು ವರ್ಕ್ ಸೀರೆ ತೊಗೊಳ್ಳೋಣ, ಹೇಗೂ ಬಂದಿದ್ದೀವಿ ಅಂತಂದ್ಬಿಟ್ಟು ತೊಗೊಳ್ಳೋಣ ಅಂತ ವರ್ಕ್ ಸೀರೆ ಅಂತ ನೋಡೋಣ ಅಂತ ಹೊರಟೆ. ಇನ್ನು ಇಲ್ಲಿ ಇವರು ಸೀರೆಗಳನ್ನು ಸೆಲೆಕ್ಟ್ ಮಾಡ್ಕೊತಾವ್ರೆ. ಅದೇನೋ ಗೊತ್ತಿಲ್ಲ, ನನಗಂತೂ ಈ ಡ್ರೆಸ್ಗಳ ಮೇಲೆ ನಿಜವಾಗ್ಲೂ ಅಷ್ಟು ಇಂಟ್ರೆಸ್ಟೇ ಇಲ್ಲ ನನಗೆ. ಡ್ರೆಸ್ಸಸ್ ಅಷ್ಟೆಲ್ಲ ನಾನು ತೊಗೊಳ್ಳೋದು ತುಂಬ ಕಡಿಮೆ. ಈ ಒಂದು ಸೀರೆಗಳು, ಈವನ್ ರೇಷ್ಮೆ ಸೀರೆ ಆಗಿರಲಿ, ಕಾಟನ್ ಸೀರೆ ಆಗಿರಲಿ, ಎನಿಥಿಂಗ್ ಒಟ್ನಲ್ಲಿ ಸೀರೆ ಅಂತ ಬಂದುಬಿಟ್ರೆ, ಅದರಲ್ಲೂ ಈ ರೇಷ್ಮೆ ಸೀರೆಗಳಂತ ಬಂದುಬಿಟ್ರೆ ನಮ್ಮ ಹುಡುಗಿರಿಗೆ ನಿಜ ಈ ಬೇಡ ಅಂತ ಯಾರೂ ಹೇಳೋದೇ ಇಲ್ಲ. ಎಷ್ಟು ಕೊಟ್ಟರು ನಮಗೆ ಬೇಡ ಅಂತ ಅನ್ನಿಸೋದೇ ಇಲ್ಲ. ನೋಡಿ ನೋಡಿ ಹೊಟ್ಟೆಗೆ ಮಾತ್ರ ಹೊಟ್ಟೆ ತುಂಬ ತಿಂದರೆ ನಮಗೆ ಅನ್ನ ಸಾಕು ಅಂತ ಅನಿಸುತ್ತೆ. ಬಟ್ ಈ ಸೀರೆಗಳನ್ನ ನಮಗೆ ಇನ್ನೂ ಕೊಡಲ್ಲ ಅಂತಂದರೆ ಕೊಡಿ ಅಂತ ಕೇಳ್ತೀವಿ ಹೊರತು ಸಾಕು ಬೇಡ ಬಿಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ನಮ್ಮ ಹುಡುಗಿಯರಿಗೆ ಸೀರೆಗಳು. ನೋಡಿ ಇಲ್ಲಿ ಕೆಲವೊಂದು ಇಲ್ಲೆಲ್ಲ ಇಟ್ಟಿದ್ದಾರೆ.
ಯಾರ್ಯಾರಿಗೆ ಯಾವ್ದ್ಯಾವ್ದು ಬೇಕೋ, ಯಾರ್ಯಾರಿಗೆ ಯಾವ್ಯಾವ ಕಲರ್ ಸೂಟ್ ಆಗುತ್ತೋ ಎಲ್ಲನೂ ತೊಗೊಂಡ್ರು. ಎಲ್ಲ ನೋಡ್ತಾ ಇರಲಿ ಅಂತಂದ್ಬಿಟ್ಟು ನಾನು ನೋಡ್ತಾಯಿದ್ದೆ. ಯಾವುದಾದ್ರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತಂದ್ಬಿಟ್ಟು ನನಗೆ ಯಾವುದಷ್ಟು ಇಷ್ಟ ಆಗಿಲ್ಲ. ಅವ್ರಿಗೆ ಹೇಳ್ದೆ ಸ್ಟಾಕ್ ತರಿಸಿ, ನನಗೆ ಕೆಲವೊಂದು ಕಾಂಟ್ರಾಸ್ಟಲ್ಲಿ ನನಗೆ ಡಿಫ್ರೆಂಟಾಗಿರಬೇಕು, ನನಗೆ ತೊಗೊಂಡಿರೋದೇ ತೊಗೊಳಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿದೆ. ಸರಿ ಮೇಡಮ್ ಆಯಿತು ಬನ್ನಿ ತರಿಸ್ತೀನಿ ಅಂತ ಹೇಳಿದರು. ಅವರೆಲ್ಲ ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ನಾನು ವರ್ಕ್ ಸೀರೆ ಸೆಲೆಕ್ಟ್ ಮಾಡೋಕ್ಕೆ ಹೋದೆ. ವರ್ಕ್ ಸೀರೆಗಳು ಕೂಡ ಇದ್ದಾವೆ. ನನಗೆ ರೇಷ್ಮೆ ಸೀರೆಗಳನ್ನು ತೊಗೊಳೋದಕ್ಕಿಂತ ಹಿಂಸೆ ಏನಂತಂದರೆ ಒಂದು ವರ್ಕ್ ಹಾಕಿಸ್ಬೇಕು, ಮತ್ತು ಹೊಲಿಸ್ಬೇಕು, ಸೀರೆಗೆ ಫಾಲ್ಸು, ಇದೆಲ್ಲ ಬೇಜಾನು ಪ್ರೋಸೆಸ್ ಇದೆ ಈ ರೇಷ್ಮೆ ಸೀರೆಗಳಿಗೆ. ರೇಷ್ಮೆ ಸೀರೆಗಳೆಲ್ಲ ಈ ಕಾಟನ್ ಸೀರೆಗಳು. ಇನ್ನು ನನಗೆ ತುಂಬ ಸ್ಯಾರಿಗಳಲ್ಲಿ ಇಷ್ಟ ಆಗುವಂಥದ್ದು ರೇಷ್ಮೆ ಸೀರೆಗಳು ಒಂದು, ಇನ್ನೊಂದು ಕಾಟನ್ ಸ್ಯಾರಿ. ಅದು ಹೆಂಗೆ ಅಂತಂದರೆ ನನಗೆ ಎಲ್ಲಾದರೂ ಹೋಗ್ಬಿಟ್ಟು ಕಾಟನ್ ರೇಷ್ಮೆ ಸೀರೆ ಆದರೂ ಹೆಂಗೆ ಹೋಗ್ಬಿಡ್ತೀನಿ ಅನ್ನೋ ಗೊತ್ತಿಲ್ಲ, ಯಾಕಂದರೆ ರೇಟ್ ಅಷ್ಟೊಂದು ಜಾಸ್ತಿ ಇರುತ್ತಲ್ಲ. ಕಾಟನ್ ಸೀರೆ ಸ್ವಲ್ಪ ಕಡಿಮೆ ಇರುತ್ತಲ್ಲ ಪ್ರೈಸು. ನಾನು ನೋಡಿದಾಗಲೆಲ್ಲ ಇಷ್ಟಪಟ್ಟಾಗೆಲ್ಲ ಒಂದೋ ಎರಡೋ ತೊಗೊಂಡು ಬಂದುಬಿಡ್ತಾ ಇರ್ತೀನಿ. ಎಲ್ಲಾದರೂ ಹೋಗಬೇಕಾದ್ರೆ ಈ ದೇವಸ್ಥಾನಗಳಿಗೆ ಅಥವಾ ಎಲ್ಲಾದರೂ ಊರುಗಳಿಗೆ ಈ ಥರ ಹೋದಾಗ ವೇರ್ ಮಾಡೋಕ್ಕೆ ಸಿಂಪಲಾಗಿ ಕಾಟನ್ ಸೀರೆ ವೆರಿ ಕಂಫರ್ಟಬಲಾಗಿರುತ್ತೆ. ಮತ್ತು ನನಗಿಷ್ಟ ಆಗುತ್ತೆ, ನನಗೆ ವೇರ್ ಮಾಡೋಕ್ಕೇ ಇಷ್ಟ ಆಗುತ್ತೆ ಸ್ಯಾರಿ. ಎಲ್ಲರಿಗೂ ಸ್ಯಾರಿ ವೇರ್ ಮಾಡೋದು ಕಷ್ಟ ಅಂತ ಅನಿಸುತ್ತೆ, ನನಗೂ ಕಷ್ಟ ಅಂತ ಅನಿಸಿದ್ರು ನನಗೆ ವೇರ್ ಮಾಡೋಕ್ಕೆ ತುಂಬ ಇಷ್ಟ. ನನಗೆ ಈ ಸ್ಯಾರಿಗಳಂದರೆ ತುಂಬ ಇಷ್ಟ. ಹೆಣ್ಣಿಗೆ ಸೀರೆನೇ ಅಂದ ಅಂತಾರಲ್ಲ, ನನಗದೇನೋ ಗೊತ್ತಿಲ್ಲ. ನನಗೆ ಈಗ ನಾನು ನಾನು ಡ್ರೆಸ್ಸು ಮಾಡ್ರನ್ ಎಲ್ಲ ಹಾಕ್ತೀನಿ, ಬಟ್ ನನಗೆ ತುಂಬ ಇಷ್ಟ ಆಗೋದು ಸ್ಯಾರಿಗಳು. ಎಲ್ಲರೂ ಸ್ಯಾರಿಗಳು ಉಡೋಕೆ ಕಷ್ಟ ಹಾಗೆ ಹಿಂಗೆ ಅಂತ ಇರ್ತಾರೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದರಿಂದ ಎಲ್ಲೋದ್ರೂ ಕಾಟನ್ ಸೀರೆಗಳನ್ನ ತಂದುಬಿಡ್ತೀನಿ. ಇಲ್ಲಿ ಸಾಕಷ್ಟು ಅವ್ರ ಹತ್ರ ಸ್ಟಾಕ್ಸ್ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ಇಲ್ಲಿ ಯೆಲ್ಲೋ ಥೀಮಲ್ಲಿ ಎಷ್ಟು ಚೆನ್ನಾಗಿದೆ, ಯೆಲ್ಲೋ ಆ್ಯಂಡ್ ಪಿಂಕಲ್ಲಿ.
ಇನ್ನು ಸುಮಾರಷ್ಟು ಸೀರೆಗಳನ್ನು ನೋಡಿದ್ವಿ. ನಿಜವಾಗ್ಲೂ ಅವ್ರು ಎಷ್ಟು ಹೋಪಿಂದ ಸೀರೆಗಳನ್ನ ತೋರಿಸ್ತಾರೆ ಅಂತಂದರೆ ಪ್ರತಿಯೊಂದು ಸೀರೆನ ಬಿಚ್ಚಿ ಅವರು ಅವರೇ ಮೈ ಮೇಲೆ ಹಿಂಗೆ ವೇರ್ ಮಾಡಿ ನೋಡಿ ಈ ಥರ ಕಾಣಿಸುತ್ತೆ ಅಂತ ಹೇಳ್ತಾರೆ. ನಮಗೂ ಪ್ರತಿಯೊಂದು ಸೀರೆ ಕೂಡ ಟ್ರಯಲ್ ಮಾಡೋದಕ್ಕೆ ಕೊಡ್ತಾರೆ. ಎಷ್ಟು ಪೇಷನ್ಸಿಂದ ಎಷ್ಟೊತ್ತಾದ್ರೂ ಸ್ವಲ್ಪನೂ ಪೇಷನ್ಸ್ ಕಳ್ಕೊಳ್ದೆ ಇದು ಬೇಡ ಬಿಡಿ ಓಪನ್ ಮಾಡಿಬಿಟ್ಟು ತೋರಿಸ್ಬೇಡಿ ಟೈಮ್ ವೇಸ್ಟ್ ಅಂತ ಹೇಳಿದ್ರು ಪರವಾಗಿಲ್ಲ ನೋಡಿ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಅಂತ ಪ್ರತಿಯೊಂದನ್ನು ಕೂಡ ಓಪನ್ ಮಾಡಿ ನಮ್ಗೆ ಯಾವುದೇ ಇಷ್ಟನೋ ಯಾವುದೇ ಎಲ್ಲನೂ ಅವ್ರು ತೋರಿಸ್ತಾರೆ. ಅವ್ರ ಪೇಷನ್ಸೇ ಆ ಥರ ಇದೆ. ಅದ್ರ ಅದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗ್ತೀವಿ. ಆಲ್ಮೋಸ್ಟ್ ನಾನಿಲ್ಲಿ ನಿಮಗೆ ತೋರಿಸಿರೋದು ಕಡಿಮೆ ವಿಡಿ ವಿಡಿಯೋ ಕ್ಲಿಪ್ಪಿಂಗ್ನ. ನಾನು ಸುಮಾರಷ್ಟು ಇನ್ನೂ ನೋಡಿದೆ ಸೀರೆಗಳನ್ನು, ಬಟ್ ಅದ್ಯಾವುದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿಲ್ಲ. ಈ ಕೆಲವೊಂದು ಮಾತ್ರ ಅವರೇ ಹಿಂಗೆ ಸೆರಗೆಲ್ಲ ತೆಗೆದ್ಬಿಟ್ಟು ನಮ್ಮ ಮೇಲೆ ಹಾಕಿ ನೋಡ್ಕೊಳ್ಳಿ ಒಂದು ಸಲ ಮಿರರಲ್ಲಿ, ನಿಮ್ಗೆ ಯಾವ್ದು ಇಷ್ಟನೋ ಅದೇ ತೊಗೊಳ್ಳಿ, you take your own time ಅಂತ ಬಿಟ್ಬಿಡ್ತಾರೆ. ನಾವು ನಿಜವಾಗ್ಲೂ ನಾವು ಎಷ್ಟೊತ್ತವರೆಗೂ ನಾಲ್ಕು ಅವರ್ ಐದು ಅವರ್ ಮಾಡಿದ್ರೂ ಬೇಜಾರೇ ಮಾಡ್ಕೊಳ್ಳೋದಿಲ್ಲ. ನಮ್ಮ ಹೆಣ್ಮಕ್ಳು ಏನು ಮಾಡೋದು ನೋಡಿ. ಈ ಸ್ಯಾರಿನ ನಮ್ಮ ಆಂಟಿ ತೊಗೊಂಡ್ರು, ನಿಜವಾಗ್ಲೂ ಇದು ಚೆನ್ನಾಗಿದೆ, ಅವ್ರಿಗೆ ಇಷ್ಟಪಟ್ಟು ತೊಗೊಂಡ್ರು. ಇದರಲ್ಲಿ ಇನ್ನೊಂದು ಕಲರ್ ಇತ್ತು, ಅದನ್ನು ಬೇರೆಯವ್ರು ತೊಗೊಂಡ್ರು. ನೋಡಿ ಈ ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಸೀರೆಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಏನು ಅನ್ನಿಸ್ತಿದೆ, ನಿಮಗೂ ತೊಗೊಳ್ಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ. ಆಲ್ಮೋಸ್ಟ್ ಯಾರ್ಯಾರೆಲ್ಲ ಈ ಥರ ಅಂದ್ಕೊಳ್ತಾ ಇದ್ದೀರೋ ಸೇಮ್ ಫೀಲಿಂಗ್ ನನಗೂ ಇರುತ್ತೆ. ಸೀರೆಗಳದೇನು ಸೀರೆಗಳು ತೊಗೊಳೋದು ಬೇಡ ಅಂತ ಡಿಸೈಡ್ ಆಗಿರ್ತೀವಿ ನಮಗೆ ನಾವು. ಈ ಥರ ಯಾರಾದರೂ ತೊಗೊಳ್ಬೇಕಾದಾಗ ಅಥವಾ ನಮ್ಗೆ ಯಾರಾದರೂ ತೋರಿಸ್ಬಿಟ್ಟಾಗ ನಮಗೆ ಮನಸ್ಸು ತಡೆಯುತ್ತಾ, ಏನು ಬೇಕಾದರೂ ತಡೆಯುತ್ತೆ. ಈ ರೇಷ್ಮೆ ಸೀರೆಗಳನ್ನ ನೋಡದೆ ಮಾತ್ರ ತಡೆಯೋಕ್ಕಾಗಲ್ಲ ಮನಸ್ಸು. ಅದರಲ್ಲಿ ನಿಜವಾಗ್ಲೂ ಹೇಳ್ತೀವಿ. ನೋಡಿ, ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಕಲರು ನನ್ನ ಹತ್ರ ಇದೆ, ಬಟ್ ಬೇರೆ ರೇರ್ ಕಾಂಬಿನೇಷನಲ್ಲಿ ಡಿಸೈನ್ ಬೇರೆ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಸ್ವಲ್ಪ ಗ್ರ್ಯಾಂಡ್ ಆಗಿದ್ದರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳ್ತಾ ಇರೋದ್ರಿಂದ ವರ್ಷಕ್ಕೊಂದೇ ಸಲ ಲಕ್ಷ್ಮಿನ ಕೂರಿಸೋದಲ್ವ, ಆ ಲಕ್ಷ್ಮಿಗೆ ತುಂಬ ಆರಾಮಾಗಿ ಚೆನ್ನಾಗಿರೋಂಥ ರೇಷ್ಮೆ ಸೀರೆ ಉಡಿಸ್ಬೇಕು ಅಂತ ನನಗೆ ತುಂಬ ಇಷ್ಟ. ಅದರಿಂದ ಇವ್ಯಾವೂ ಅಷ್ಟಾಗಿ ನಾನು ಇಷ್ಟಪಡಲಿಲ್ಲ. ಆ್ಯಂಡ್ ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಗಿದರೆ ನನಗೆ ಕಮೆಂಟ್ ಮಾಡಿ. ಇನ್ನೊಂದೇನು ಅಂತಂದರೆ ಇದು ಎಲ್ಲಿದ್ದು ಅಂತ ನಿಮಗೆ ಕೇಳೋದಾದರೆ ಅಡ್ರೆಸ್ಸು ಈ ಸುಂಕದಕಟ್ಟೆ ಸಿಲ್ಕ್ ಪ್ಯಾರಡೈಸ್ ಅಂತ ಅಂದ್ಬಿಟ್ಟು. ಸೊ ಅವರ ನಂಬರ್ ಏನಾದರೂ ನಿಮಗೆ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಅವರ ಡೀಟೇಲ್ಸು, ಅವರ ಅಡ್ರೆಸ್ಸು, ಫೋನ್ ನಂಬರು ನಿಮಗೆ ನಾನು ಮತ್ತೆ ರಿಪ್ಲೈ ಕೊಡ್ತೀನಿ ಕಮೆಂಟ್ ಬಾಕ್ಸಲ್ಲಿ, ನಿಮಗೆ ಬೇಕಿದ್ದರೆ ಮಾತ್ರ, ಓಕೆನಾ. ಇನ್ನು ಅವ್ರದ್ದೆಲ್ಲ ಸೆಲೆಕ್ಷನ್ ಆಗಿ ಹಾಕಿತು. ನಾನು ವರ್ಕ್ ಸೀರೆ ತೊಗೊಳ್ಳೋಣ ಅಂತ ಬಂದೆ. ಸುಮಾರಷ್ಟು ವರ್ಕ್ ಸೀರೆಗಳನ್ನು ನೋಡಿದೆ. ಲಾಸ್ಟ್ ಟೈಮ್ ಬಂದಿದೆ ಯಾವುದೋ ಒಂದು ತೊಗೊಂಡೋಗಿದೆ, ಬಟ್ ನನಗೆ ಅಷ್ಟು ಸ್ಯಾಟಿಸ್ಫೈಡ್ ಆಗಿಲ್ಲ. ಲಾಸ್ಟಲ್ಲಿ ಸ್ಟಾಕ್ ಇರಲಿಲ್ಲ. ನಾನು ತೊಗೊಳ್ಬೇಕಾಗಿದ್ದು ಬೇರೆಯವ್ರು ತೊಗೊಂಡೋಗ್ಬಿಟ್ಟಿದ್ರು. ನನಗಷ್ಟು ಲೈಕ್ ಆಗಲಿಲ್ಲ. ನಾನು ಅದು ಏನೇ ಆಗಿರಲಿ, ಅದು ಎಷ್ಟು ಸಾವಿರನೇ ಆಗಿರಲಿ, ಅದು ಎಷ್ಟೇ ಅಮೌಂಟ್ ಆಗಿರಲಿ, ಅದು ಕಡಿಮೆದಾಗಿರಲಿ, ಜಾಸ್ತಿದಾಗಿರಲಿ, ಆ್ಯಾವ್ರೇಜ್ದಾಗಿರಲಿ, ನನಗೆ ಯಾವುದಾದ್ರೂ ಒಂದು ಲೈಕ್ ಆಯಿತು, ಅದು ಗೊತ್ತಿಲ್ಲ ಅದು ಹೇಗೆ ಯಾವಾಗ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವ ಸೀರೆ ಯಾವಾಗ ಮನಸ್ಸೊಪ್ಪುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವಾದರೂ ಸೀರೆ ಇಷ್ಟಪಟ್ಬಿಟ್ರೆ ಅದು ಎಷ್ಟು ರೇಟು ಅಂತ ನೋಡಲ್ಲ, ನನ್ನ ಮನ್ಸಿಗೊಪ್ಪಿ ನಾನು ತೊಗೊಂಡು ಬರ್ ತೊಗೊಂಡ್ಬಿಡ್ತೀನಿ. ಸೊ ಅದಕ್ಕೆ ಸುಮಾರಷ್ಟು ವರ್ಕ್ ಸೀರೆಗಳನ್ನು ನೋಡಿದೆ, ಸುಮಾರಷ್ಟು ಕೊಟ್ಟರು, ಯಾವುದೂ ಅಷ್ಟು ಇಷ್ಟ ಆಗಿಲ್ಲ. ನೋಡ್ತಾನೇ ಇದ್ದೆ ನೋಡ್ತಾನೆ ಇದ್ದೆ. ಪ್ರತಿಯೊಂದು ನನ್ನ ಹತ್ರ ಯಾವ ಥರ ಅಂತಂದರೆ ಇದೆಲ್ಲ ನನಗೆ ಅಷ್ಟು ಲೈಕ್ ಆಗಲಿಲ್ಲ. ಉಟ್ಕೊಂಡ್ರೆ ಫ್ಯಾನ್ಸಿ ಸೀರೆನ ಅದು ಕ್ಲಾತು ಸ್ಮೂತಾಗಿರಬೇಕು. ಕೆಲವೊಂದು ಇರಿಟೇಷನ್ ಆಗುತ್ತೆ ನನಗೆ. ಒಂದು ಎರಡು ಮೂರು ಸೀರೆಗಳು ತೊಗೊಂಡಿದ್ದೀನಿ, ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ. ಬ್ಲೌಸು ಮತ್ತು ಓವರ್ ಡಿಸೈನ್ ಇರೋದ್ರಿಂದ ಇರಿಟೇಷನ್ ಅಂತ ಅನ್ಸೋದು, ಕಿರಿಕಿರಿ ಅನ್ಸೋದು, ಆ ಥರ ಎಲ್ಲ ಅನಿಸುತ್ತೆ. ಸೊ ತುಂಬ ಚುಚ್ಚೋ ಚುಚ್ಚಲೂಬಾರ್ದು ಮತ್ತು ಉಟ್ಕೊಳ್ಳೋಕ್ಕೂ ಈಸಿಯಾಗಿರಬೇಕು, ನೋಡೋಕ್ಕೂ ಗ್ರ್ಯಾಂಡಾಗಿರಬೇಕು. ಆ ಥರದ್ರಲ್ಲಿ ನೋಡ್ತಾ ಇದ್ದೆ. ಪಾಪ ಅವ್ರ ಪೇಷನ್ಸ್ಗೆ ಹ್ಯಾಂಡ್ಸ್ ಆಫ್ ಅಂತಲೇ ಹೇಳ್ಬೋದು. ನನ್ನ ನನ್ನ ಥಿಂಕಿಂಗ್ಸ್ ಯಾವಾಗಲೂ ಗೊತ್ತಿರುತ್ತೆ ಅವ್ರಿಗೆ, ನಾನು ಯಾವ ಥರ ಕೇಳ್ತೀನಿ ಅಂತ. ಅದಕ್ಕೆ ಟಕ್ ಅಂತ ನನ್ನ ಥಿಂಕಿಂಗ್ ಕರೆಕ್ಟಾಗಿ ಸ್ಯಾರಿ ತೆಗೆದು ಬಿಡ್ತಾರೆ ಅವರು. ಪ್ರತಿಯೊಂದು ಸ್ಯಾರಿನೂ ನೋಡಿ ನೋಡಿ ನನಗೆ ಇದು ಬೇಡ ಅದು ಬೇಡ ಅಂತಂದ್ಬಿಟ್ಟು ಎಲ್ಲ ಸೆಲೆಕ್ಷನ್ ಮಾಡ್ತಾಯಿದ್ವಿ. ಸೊ ನಾನು ತೊಗೊಳ್ಬೇಕಾದ್ರೆ ನಾನು ತೊಗೊಳ್ಬೇಕಾದ್ರೆ ನಮ್ಮಮ್ಮ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಯಾವ್ದು ಸೆಲೆಕ್ಟ್ ಮಾಡಿದ್ದೀನೋ ಅದನ್ನು ಇಷ್ಟಪಟ್ಬಿಟ್ಟು ನಮ್ಮ ಅಕ್ಕ ಕೂಡ ಒಂದು ತೊಗೊಂಡ್ರು, ನನ್ನ ನನ್ನ ತಂಗಿ ಕೂಡ ತೊಗೊಂಡ್ರು. ನನಗೂ ತಗೋ, ಅಮೌಂಟ್ ಕೊಡ್ತೀನಿ, ನಾನು ನನಗೂ ತಗೋ ಅಂತ ಹೇಳಿದರು. ಸೊ ನಮಗೆಲ್ಲ ಇಷ್ಟ ಆಯಿತು. ನೋಡಿ, ನಾನು ಈ ಸೀರೆ ಸೆಲೆಕ್ಟನ್ನು ಮಾಡಿದ್ದೀನಿ. ಈ ಸೀರೆ ಓಪನ್ ಮಾಡೋಕ್ಕೆ ಹೇಳಿದೆ. ಇದು ಆ್ಯಕ್ಚುಲಿ ಏನಂತಂದರೆ ಬ್ಲೌಸು ಡಿಸೈನ್ ಎಲ್ಲ ಕಂಪ್ಲೀಟಾಗಿ ಅದರಲ್ಲೇ ಬಂದುಬಿಟ್ಟಿದೆ. ನಾವು ಜಸ್ಟ್ ಸ್ಟಿಚಿಂಗ್ ಮಾಡಿಸೋದಷ್ಟೇ. ಸೊ ಚೆನ್ನಾಗಿ ನನಗೆ ಇಷ್ಟ ಆಯಿತು. ಈ ಸೀರೆಯಲ್ಲಿ ಏನಂತಂದರೆ ನನಗೆ ಹೆವಿ ಎಕ್ಸ್ಟ್ರಾ ಆರ್ಡಿನರಿ ಅಂತ ಅನಿಸಿದೆ ಅಂದರೆ, ಎಕ್ಸ್ಟ್ರಾಡಿನರಿ ಅನಿಸಿದೆ ಅಂದರೆ, ಇಲ್ಲಿ ಬಾರ್ಡ್ರ್ ಬಂದಿದೆಯಲ್ಲ, ಅಲ್ಲಿ ಸ್ವಲ್ಪ ನೆಟ್ ಥರ ನೋಡಿ, ನನಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೆಟ್ ಥರ ಬಂದುಬಿಟ್ಟಿದೆ. ನನಗದು ಇಷ್ಟ ಆಗ್ತಿಲ್ಲ. ಸೊ ಅದರಿಂದ ಅದು ತೊಗೊಳ್ಳೋದಾ ಬೇರೆ ತೊಗೊಳ್ಳೋದಾ, ಅಲ್ಲಿ ಸ್ವಲ್ಪ ಅದಿಲ್ಲ ಅಂದಿದ್ರೆ ನನಗೆ ತುಂಬ ಲೈಕ್ ಆಗೋದು. ಅದು ಇಷ್ಟ ಆಗಿಬಿಟ್ಟಿದೆ, ಬಟ್ ಅದು ಸ್ವಲ್ಪ ನನಗೆ ಅದು ಬರಬಾರ್ದಾಗಿತ್ತು ಅನ್ನೋದೊಂದು ಅನ್ನಿಸ್ತು. ತುಂಬ ಗ್ರ್ಯಾಂಡಾಗಿದೆ. ಅದಕ್ಕೆ ಸೆಂಟ್ರಲ್ಲಿ ಪ ಮೇಲ್ಗಡೆ ಒಂದು ಸ್ವಲ್ಪ ನೆಟ್ ಥರ ಕೊಟ್ಬಿಟ್ಟಿದ್ದಾರೆ, ನನಗದೇನೂ ಇಷ್ಟ ಆಗಲಿಲ್ಲ. ಸರಿ ಬೇರೆದಾದರೂ ನೋಡೋಣ ಅಂತ ಅಂದ್ಬಿಟ್ಟು ಬೇರೆದು ನೋಡ್ತಾಯಿದ್ದೆ, ಸುಮಾರಷ್ಟು ನೋಡಿದೆ. ಅದಕ್ಕಿಂತ ಮತ್ತೆ ನನಗೆ ಇಂಪ್ರೆಸ್ ಮಾಡಿದ್ದು ಯಾವ ಸೀರೆನೂ ಇಲ್ಲ, ಇದೇ ಇಂಪ್ರೆಸ್ ಮಾಡಿದ್ದು. ಬಟ್ ಅದಕ್ಕೆ ನೆಟ್ಟಿದೆ. ಫೈನಲಿ ನಾನು ಏನು ಮಾಡಿದೆ ಅಂತಂದರೆ, ಸೊ ನೆಟ್ಟನ್ನು ತೆಗೆಸ್ಬಿಡೋಣ, ತ ರಿಮೂವ್ ಮಾಡೋಕ್ಕಾಗತ್ತಾ ಅಂತ ಕೇಳಿದೆ. ಎಸ್, ರಿಮೂವ್ ಮಾಡ್ಬೋದು ನೆಟ್ಟನ್ನು, ಇನ್ನು ಹಾಗೆ ನಿಮ್ಗೆ ಹೆಂಗೆ ಯಾವ ಥರ ಇದೆಯೋ ಅದೇ ಥರ ಮಾಡ್ಕೊಬೋದು ಅಂತ ಹೇಳಿದ್ರು. ಸರಿ ಬಿಡು, ನನಗೆ ಇಷ್ಟ ಇಲ್ದಿರ ತೊಗೊಳೋದ್ಕಿಂತ ಇಷ್ಟ ಇರೋದನ್ನೇ ಅದನ್ನೇ ಸ್ವಲ್ಪ ಸ್ಟಿಚ್ ನೀಟಾಗಿ ಮಾಡಿಸ್ಕೊಂಡ್ರೆ ಅದು ತೆಗೆದು ಬಿಸಾಕ್ಬಿಟ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಫೈನಲಿ ಮಾಡಿದೆ. ಇನ್ನೊಂದು ಕೆಲವೊಂದು ಸೀರೆ ತೆಗೆದ್ರು. ಅದನ್ನು ನಮಗೇನಂತಂದರೆ ಹೆಂಗಸರುಗಳಿಗೆ ತೊಗೊಳ್ತೀವಿ ದುಡ್ಡು ಕೊಟ್ಟು, ಚೆನ್ನಾಗಿರೋದೇ ನಮ್ಮ ಮನಸ್ಸೊಪ್ಪಿದ್ದೇ ತೊಗೊಳ್ಬೇಕು ಅಂತ ನಾವು ಆಸೆ ಪಡ್ತೀವಿ. ಆ್ಯಂಡ್ ಆಮೇಲೆ ಇನ್ನೊಂದು ಸ್ಯಾರಿನ ತೆಗೆದ್ರು, ಹೋದೆ, ಅದು ಬ್ಲೂ ಸ್ಯಾರಿ. ಅದನ್ನು ಆ್ಯಕ್ಚುಲಿ ಅವರು ವೇರ್ ಮಾಡಿ ತೋರಿಸಿದ್ರು, ತುಂಬ ಚೆನ್ನಾಗಿ ಕಾಣುತ್ತೆ ನಿಮಗೆ ತೊಗೊಳ್ಳಿ ಅಂತ ಅಂದ್ಬಿಟ್ಟು. ಅದು ಚೆನ್ನಾಗೇ ಇದೆ, ಗ್ರೀನ್ ಕಲರ್ ನನಗೂ ಮನಸ್ಸೊಪ್ತು ಇಷ್ಟ ಆಯಿತು. ಬಟ್ ಹೆವಿ ಗ್ರೀನಲ್ಲಿದೆ ನೋಡಿ ಇದನ್ನು. ಇದು ಅಂದರೆ ನನಗೆ ಡಿಸೈನ್ ಎಲ್ಲ ಇಷ್ಟ ಆಯಿತು, ಬಟ್ ಒಂಥರ ಗ್ರೀನ್ ಇದೆ, ಬೇರೆ ಥರ ಸ್ವಲ್ಪ ಲೈಟ್ ಕಲರ್ಸ್. ನನಗೆ ಅಷ್ಟಾಗಿ ಡಾರ್ಕ್ ಕಲರ್ಸ್ ಈಗೆಲ್ಲ ತುಂಬ ಟ್ರೆಂಡ್ ಇದೆ ಅಲ್ಲ, ಡಾರ್ಕ್ ಕಲರ್ಸ್ ಆಗಿನ ಕಾಲದಲ್ಲಿ ಉಡ್ತಿದ್ರು, ಈಗ ಲೈಟ್ ತುಂಬ ಲೈಟ್ ಅಂದರೆ ಲೈಟ್ ಕಲರಲ್ಲಿ ಉಡ್ತಾರೆ ನೋಡಿ. ಅವ್ರು ವೇರ್ ಮಾಡಿಬಿಟ್ಟು ತೋರಿಸ್ತಿದ್ರೆ ನಿಮಗೆ ಚೆನ್ನಾಗಿ ಕಾಣುತ್ತೆ ನಿಮ್ಮ ಕಲರ್ಗೆ ಅಂತ ಅಂದ್ಬಿಟ್ಟು. ಬಟ್ ನನಗೆ ಹೆವಿ ಡಾರ್ಕ್ ಇರೋದ್ರಿಂದ ನನಗೆ ಬೇಡ ಅಂತ ಅದನ್ನು ಕೂಡ ರಿಜೆಕ್ಟ್ ಮಾಡಿದೆ. ಆ್ಯಂಡ್ ಇದನ್ನು ಕೂಡ ತೋರಿಸಿದ್ರು, ಅದನ್ನು ಕೂಡ ರಿಜೆಕ್ಟ್ ಮಾಡಿದೆ. ಫಸ್ಟ್ ಯಾವುದು ಸೆಲೆಕ್ಟ್, ನನಗೆ ಹೆವಿ ಡಾರ್ಕಲ್ಲಿ ನನಗೆ ಇಷ್ಟ ಆಗಲ್ಲ, ಹೆವಿ ಡಾರ್ಕ್ ನನ್ನ ಹತ್ರ ಇದ್ದಾವೆ, ಲೈಟಲ್ಲಿ ನೋಡೋಣ. ಫ್ಯಾನ್ಸಿ ಸೀರೆ ಯಾವಾಗಲೂ ಲೈಟಾಗಿದ್ದರೆ ಚೆನ್ನಾಗಿರುತ್ತಲ್ವ. ನೋಡಿ ಫೈನಲಾಗಿ ನಾನು ತೊಗೊಂಡ್ಮೇಲೆ ಇದರಲ್ಲಿ ಮೂರು ಕಲರ್ಸ್ ಇತ್ತು. ನನ್ನ ತಂಗಿನೂ ತೊಗೊಂಡ್ಲು, ನ ಮತ್ತು ನಮ್ಮ ಅಕ್ಕ ಕೂಡ ತೊಗೊಂಡ್ರು. ಇದು ಪಿಂಕ್ ಬಂದ್ಬಿಟ್ಟು ನನ್ನ ತಂಗಿಗೆ ಲೈಟ್ ಪಿಂಕು, ಇದು sky blue, light watery watery blue ಅಂತಲೇ ಹೇಳ್ಬೋದು, ಅದನ್ನು ನಾನು ತೊಗೊಂಡೆ. ಇನ್ನೊಂದು ಕೆಲವೊಂದು ಲೈಟ್ ಗ್ರೀನ್ ಇನ್ನೊಂದಿತ್ತು, ಅದು ನಮ್ಮ ಅಕ್ಕ ತೊಗೊಂಡ್ಲು. ಸೊ ಈ ಥರ ನನ್ನ ಸೀರೆ ಶಾಪಿಂಗನ್ನು ಮುಗಿಸ್ದೆ. ವರ್ಕ್ ಫ್ಯಾನ್ಸಿ ಸ್ಯಾರಿಯಲ್ಲಿ ರಿಸೆಪ್ಷನ್ಗೆ ಅಥವಾ ಎಲ್ಲಾದರೂ ಫಂಕ್ಷನ್ಸ್ಗೆ ಪಾರ್ಟೀಸ್ಗೆಲ್ಲ ಹೋದಾಗ ಇದು ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿಯೊಂದು ಲಿಂಕನ್ನು ಮೇನ್ ಕೊಟ್ಟಿರ್ತೀನಿ, ನೀವು ಅದನ್ನು ಕ್ಲಿಕ್ ಮಾಡಿ ಬೈಯನ್ನು ಮಾಡ್ಬೋದು. ಸೊ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ಟೇಕ್ ಕೇರ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.